ಬೆಂಗಳೂರಿನ ಪ್ರಸಿದ್ಧ ಚಿಕನ್ ಕೌಂಟಿ ಹೋಟೆಲ್ನಲ್ಲಿ ಆಹಾರ ಸುರಕ್ಷತೆ ಬಗ್ಗೆ ಗಂಭೀರ ಪ್ರಶ್ನೆಗಳು ಎದ್ದಿವೆ. Hi fi look, latest interior ಎಲ್ಲವೂ ಬಣ್ಣ ಬೆರಗು. ಆದರೆ ತಿನ್ನಲು ಬಂದ ಗ್ರಾಹಕರಿಗೆ ತಟ್ಟೆ ತಲುಪುವಷ್ಟರಲ್ಲಿ ಶಾಕ್. ಆಹಾರದಲ್ಲಿ ಜಿರಳೆ ಪತ್ತೆಯಾದ ಘಟನೆ ಬೆಳಕಿಗೆ ಬಂದಿದೆ. ಗ್ರಾಹಕರು ತಿನ್ನುವ ಮುನ್ನವೇ ಅನುಮಾನಗೊಂಡ ಪರಿಶೀಲಿಸಿದಾಗ ಪ್ಲೇಟ್ನಲ್ಲಿ ಜೀವಂತ ಜಿರಳೆ ಕಂಡಿದ್ದು. ಹೋಟೆಲ್ ಹೊರಗೆ ಜಗಮಗಿಸುವ ಮೋಸ, ಆದರೆ ಒಳಗೆ ಆಹಾರದಲ್ಲಿ ಇಂಥ ಅಸುರಕ್ಷತೆ ನಾಗರಿಕರಲ್ಲಿ ಭಾರಿ ಅಸಮಾಧಾನ. ಫುಡ್ ಸೇಫ್ಟಿ ಅಧಿಕಾರಿಗಳು, ಈ ಸುದ್ದಿ ನೇರವಾಗಿ ಕೇಳುತ್ತಿದ್ದೇವೆ. ಇಂಥ ಹೋಟೆಲ್ಗಳ ಮೇಲೆ ಯಾವ ಕ್ರಮ? ಲ್ಯಾಬ್ ಟೆಸ್ಟ್, ಸೀಲ್ ನೋಟಿಸ್ ಅಥವಾ ದಂಡ? ನಿಮ್ಮ ಪ್ರತಿಕ್ರಿಯೆ ಮತ್ತು ಕಾರ್ಯಾಚರಣೆಗೆ ಜನ ಕಾಯುತ್ತಿದ್ದಾರೆ. ಜನತೆಗೆ ನಮ್ಮ ಸಲಹೆ: ಹೊರಗೆ ತಿನ್ನುವಾಗ ಎಚ್ಚರಿಕೆ ಅನಿವಾರ್ಯ. ಹೋಟೆಲ್ ಬಂಗಾರದಂತೆ ಕಾಣಬಹುದು, ಆದರೆ ಆಹಾರ ಆರೋಗ್ಯ ಮೊದಲ ಆದ್ಯತೆ. ಎಚ್ಚರಿಕೆ. ಬೆಂಗಳೂರಿನ ಮೆಜೆಸ್ಟಿಕ್ನ ಕಪಾಲಿ ಚಿತ್ರಮಂದಿರದ ಎದುರಿಗೆ ಇರುವ ಚಿಕನ್ ಕೌಂಟಿ ಹೋಟೆಲ್ನಲ್ಲಿ ತಿನ್ನುವ ಆಹಾರದಲ್ಲಿ ಜಿರಳೆ ಪತ್ತೆ, ಹೋಟೆಲ್ ಮೇಲೆ ಸಂಬಂಧಪಟ್ಟ ಇಲಾಖೆ ಕ್ರಮ ಕೈಗೊಳ್ಳಲು ಆಗ್ರಹ. ಬೆಂಗಳೂರಿನ ಮೆಜೆಸ್ಟಿಕ್ ಹತ್ತಿರದ ಕಪಾಲಿ ಚಿತ್ರಮಂದಿರದ ಎದುರಿಗೆ ಇರುವ ಚಿಕನ್ ಕೌಂಟಿ ಎಂಬ ಹೆಸರಿನ ಪ್ರಸಿದ್ಧ ಹೋಟೆಲ್ನಲ್ಲಿ ಗ್ರಾಹಕರು ತಿನ್ನುವ ತಿಂಡಿಯಲ್ಲಿ ಜಿರಳೆ ಪತ್ತೆಯಾಗಿದ್ದು, ಈ ಚಿಕನ್ ಕೌಂಟಿ ಹೋಟೆಲ್ನಲ್ಲಿ ಆಹಾರ ತಯಾರಿಸುವವರು ಎಷ್ಟರ ಮಟ್ಟಿಗೆ ಸ್ವಚ್ಛತೆ ಬಗ್ಗೆ ಗಮನ ಹರಿಸುತ್ತಾರೆ ಎನ್ನುವುದು ಹೋಟೆಲ್ನ ತಿಂಡಿ ತಿನಿಸಿನಲ್ಲಿ ಜಿರಳೆ ಪತ್ತೆಯಾಗಿದ್ದು ನೋಡಿದರೆ ತಿಳಿಯುತ್ತೆ. ಈ ಚಿಕನ್ ಕೌಂಟಿ ಹೋಟೆಲ್ ವಿರುದ್ಧ ಸಂಬಂಧಪಟ್ಟ ಆರೋಗ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಮೇಲಿನ ಅಧಿಕಾರಿಗಳು ಈ ಚಿಕನ್ ಕೌಂಟಿ ಹೋಟೆಲ್ ಮೇಲೆ ಸೂಕ್ತ ಕ್ರಮ ಜರುಗಿಸಿ ಗ್ರಾಹಕರ ಆರೋಗ್ಯವನ್ನು ಕಾಪಾಡಲು ಕ್ರಮ ಜರುಗಿಸಬೇಕು. ಮುಂದೆ ಎಚ್ಚೆತ್ತುಕೊಂಡು ಶುಚಿತ್ವ ಕಾಪಾಡಲು ಮುಂದಾಗುತ್ತಾರೆ ಎನ್ನುವುದೇ ನಮ್ಮ ರಾಜ್ಯೋದಯ ನ್ಯೂಸ್ ಸುದ್ದಿವಾಹಿನಿಯ ಆಗ್ರಹವಾಗಿದೆ. Bureau report, Rajyodaya news desk, Bengaluru.